ಇಲ್ಲಿ ಸರ್ ವಿಶೇಷತೆ ಏನಂದ್ರೆ ಚರ್ಮ ರೋಗ, ಚರ್ಮ ವ್ಯಾಧಿ, ಚರ್ಮ ರೋಗ ಇರುತ್ತೆ, ಸ್ಕಿನ್ ಪ್ರಾಬ್ಲಮ್. ಈಗ ನಾಗರ ಸಿಕ್ಕು ಮಚ್ಚೆ, ನಾಗರ ಮಚ್ಚೆ ಎಲ್ಲ ಇರುತ್ತೆ, ಸೋರಿಯಾಸಿಸ್ಸು, ಆ ಥರ ಯಾವುದೇ ರೀತಿಯಾದ ಚರ್ಮ ಕಾಯಿಲೆ ಯಾವುದೇ ಇದ್ರೂ ಇಲ್ಲಿ ಸ್ವಾಮಿ ಸನ್ನಿಧಿ ಬಂದು ಒಂದು 5 ವಾರ ಮಡಿಯಿಂದ ಸೇವೆ ಮಾಡಿದ್ರೆ ಎಲ್ಲ ಪೂರ್ಣ ಪೂರ್ಣ ಗುಣವಾಗುತ್ತೆ ಇಲ್ಲಿ.
ಸೋರಿಯಾಸಿಸ್ ಆಗಿರ್ಲಿ, ಹರ್ಪೀಸ್ ಆಗಿರ್ಲಿ, ವೈಟ್ ಪ್ಯಾಚ್ ಆಗಿರ್ಲಿ, ಯಾವುದೇ ಚರ್ಮ ಸಂಬಂಧಪಟ್ಟಂತ ಕಾಯಿಲೆಗಳು ಯಾವುದೇ ಬಂದ್ರು ಸುಧಾ ನಾವು ಮತ್ತೆ ಮೃತ್ತಿಕೆ ಅಂತ ಕೊಡ್ತೀವಲ್ಲ, ಮತ್ತಿ ತಾಳೇಶ್ವರದ ಮರದ್ದು, ಆ ಮೃತ್ತಿಕೆನೆ ಮತ್ತೆ ಅದಕ್ಕೆ ಜೊತೆಗೆ ಒಂದು ಎಣ್ಣೆ ಕೊಡ್ತೀವಿ. ಅದ್ರಲ್ಲಿ 3-4 ತರ ಎಣ್ಣೆ ಇದೆ. ಬೇವಿನ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಒಳೆ ಬೇಸಿನ ಎಣ್ಣೆ ಎಲ್ಲ ಮಿಕ್ಸಿಂಗ್ ಇರ್ತದೆ. ಅದು ದೇವ್ರಿಗೆ ಅಭಿಷೇಕ ಮಾಡಿ ತೆಗ್ದಿರುವಂತ ಎಣ್ಣೆ. ಅದನ್ನ ಜನಕ್ಕೆ ಪ್ರಸಾದ ರೂಪದಲ್ಲಿ ಕೊಡ್ತೀವಿ. ಅದನ್ನ ಹಚ್ಕೊಂಡ್ರೆ ಖಂಡಿತ ಗುಣ ಆಗುತ್ತೆ. ಆದ್ರೆ ಪಥ್ಯ ಇರ್ಬೇಕು. ಕೆಲವರು ನಾವ್ ಹೇಳ್ತೀವಿ ನಾನ್ ವೆಜ್ ಮುಟ್ಬಾರ್ದು, ಕೆಲವೊಂದು ಸೂತ್ಕದ ಜಾಗಗಳಿಗೆ ಹೋಗ್ಬಾರ್ದು ಹೇಳ್ದಾಗ ಅದು ಕೆಲವರು ಪಾಲಿಸ್ತಾರೆ, ಒಳ್ಳೇದಾಗುತ್ತೆ. ಕೆಲವರು ಪಾಲಿಸಲ್ಲ. ಸಿಟಿ ಲೈಫ್ ತಿಳ್ಕೊಂಡು ಏನ್ ಮಾಡ್ತಾರೆ, ಎಲ್ ಬೇಕೋ ಅಲ್ಲಿ ಅಡ್ಡಾದಿಡ್ಡಿಯಾಗಿ ಹೋಗೋದು.
ಇಲ್ಲಿ ವಿಶೇಷತೆ ಅಂದ್ರೆ ಅದೇ ಮಾಮೂಲಿ ನಾಗರು ಸ್ವಲ್ಪ ಜನಗಳಿಗೆ ಮೈ ಎಲ್ಲ ಇದಾಗಿರುತ್ತೆ, ಅದೆಲ್ಲ ಬಂದು ಇಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ. ಹರಕೆ ತೀರ್ಸಿದ್ರೆ ಉಳ್ಸೇವೆ ಮಾಡ್ಬೋದು. ಆಮೇಲೆ ಅದು ಮಣ್ಣು ಕೊಡ್ತಾರೆ, ನಾಗರು ಸಿಕ್ಕು ಅವೆಲ್ಲ ಆಗಿದ್ರೆ ಹಚ್ಬೋದು, ಹಚ್ಚಿ ಎಲ್ಲ ವಾಸಿ ಆಗುತ್ತೆ. ಬಂದು ಹರಕೆ ತೀರ್ಸಿದ್ರೆ 5 ವಾರ ಬಂದು ಮಾಡ್ತೀವಿ ಕಣಪ್ಪ ಅಂತ ಹೇಳಿದ್ರೆ ಹೋಗುತ್ತೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಲ್ಲಿರುವಂತ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಯಾವ ರೀತಿ ಇದೆ, ಇಲ್ಲಿ ಯಾವ ರೀತಿ ಚರ್ಮ ಕಾಯಿಲೆಗೆ ಒಳ್ಳೇದಾಗುತ್ತೆ, ಹಾಗೆ ಇಲ್ಲಿ ಮಕ್ಕಳಿಲ್ದವರು ಯಾವ ರೀತಿ ಅರ್ಕೆ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗೆ ತಿಳಿಸೋಕೋಸ್ಕರ ಬಂದಿದ್ದೀವಿ. ಬನ್ನಿ, ಈಗ ಇಲ್ಲಿ ಬಂದಿರುವಂತ ಭಕ್ತಾದಿಗಳನ್ನು ಮಾತಾಡ್ಸೋಣ, ಹಾಗೆ ಇಲ್ಲಿನ ಅರ್ಚಕರು ಕೂಡ ಮಾತಾಡಿಸಿ ಇದರ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ಅಮ್ಮ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಜಯಲಕ್ಷ್ಮಿ ಅಂತ.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು 5 ವರ್ಷದಿಂದನೂ ಬರ್ತಾ ಇದ್ದೀವಿ.
5 ವರ್ಷದಿಂದ ಬರ್ತಾ ಇದ್ದೀರಿ. ನೀವೇನ್ ಅರ್ಕೆ ಮಾಡ್ಕೊಂಡಿದ್ರ, ಇಲ್ಲಿ ಅಡಿಗೆ ಮಾಡ್ತಾ ಇದ್ರಲ್ಲ, ಇದು ಏನ್ ವಿಶೇಷತೆ ಇದು?
ಇಲ್ಲಿ ವಿಶೇಷತೆ ಅಂದ್ರೆ ಅದೇ ಮಾಮೂಲಿ ನಾಗರು ಸ್ವಲ್ಪ ಜನಗಳಿಗೆ ಮೈ ಎಲ್ಲ ಇದಾಗಿರುತ್ತೆ, ಅದೆಲ್ಲ ಬಂದು ಇಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ. ಹರಕೆ ತೀರ್ಸಿದ್ರೆ ಉಳ್ಸೇವೆ ಮಾಡ್ಬೋದು. ಆಮೇಲೆ ಅದು ಮಣ್ಣು ಕೊಡ್ತಾರೆ, ನಾಗರು ಸಿಕ್ಕು ಅವೆಲ್ಲ ಆಗಿದ್ರೆ ಹಚ್ಬೋದು, ಹಚ್ಚಿ ಎಲ್ಲ ವಾಸಿ ಆಗುತ್ತೆ. ಬಂದು ಹರಕೆ ತೀರ್ಸಿದ್ರೆ 5 ವಾರ ಬಂದು ಮಾಡ್ತೀವಿ ಕಣಪ್ಪ ಅಂತ ಹೇಳಿದ್ರೆ ಹೋಗುತ್ತೆ.
ಅಂದ್ರೆ ಚರ್ಮ ಕಾಯಿಲೆ ಇದ್ರೆ ಮಾತ್ರ?
ಚರ್ಮ ಕಾಯಿಲೆ ಇಲ್ಲ, ಎಲ್ಲದಕ್ಕೂ ಆಗುತ್ತೆ. ಮಕ್ಳು ಆಗೋರ್ಗೆ, ಮದ್ವೆ ಆಗೋರ್ಗೆ ಎಲ್ಲರಿಗೂ ಆಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಈಗ ನೀವೇನ್ ಹರಕೆ ಮಾಡ್ಕೊಂಡಿದ್ರಿ?
ನಾವು ನಮ್ಮ ಹುಡುಗನ್ಗೆ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡ್ ಬಂದಿದ್ವಿ. ಆಗ ಮದ್ವೆ ಆಗಿ ಈಗ ನಮ್ಮ ಹುಡುಗನ್ ಪಾಪನು ಆಗೈತೆ, ಹರಕೆ ತೀರ್ಸಕ್ ಬಂದಿದೀವಿ. ನಮ್ ಇನ್ನೊಬ್ಬ ಮಗುನ್ಗೆ ಪಾಪು ಆಗ್ಲಿ ಅಂತ ಬಂದಿದೀವಿ.
ಓ, ಅಂದ್ರೆ ಇಲ್ಲಿ ಬರೀ ಚರ್ಮ ಕಾಯಿಲೆ ಅಂತಲ್ಲ, ಪ್ರತಿಯೊಂದು ಒಳ್ಳೇದಾಗುತ್ತೆ.
ಎಲ್ಲದಕ್ಕೂ ಆಗುತ್ತೆ.
ಅಂದ್ರೆ ನಿಮ್ದು ಯಾವ ಊರು ಅಂತ ಹೇಳಿಲ್ಲ?
ನಮ್ದು ಟಿ ನರಸೀಪುರ ಅಂತ.
ನಾನ್ ನರಸೀಪುರ. ಅಂದ್ರೆ ಇದು ನರಸೀಪುರ ತಾಲೂಕೆ. ಇದು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಹಾ, ಸರಿ ಅಮ್ಮ, ಧನ್ಯವಾದಗಳು.
ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ದರ್ಶನ್ ಅಂತ.
ನೀವು ಮದುವೆಗಿಂತ ನಿಮ್ಮ ತಾಯಿಯವರು ಅರ್ಕೆ ಮಾಡ್ಕೊಂಡಿದ್ರಲ್ಲ?
ಹೌದು ಸರ್.
ಎಷ್ಟು ವರ್ಷ ಮದುವೆ ಆಗಿದ್ದೀಗ ನೀವು?
ಸರ್, ಅವ್ರು ಅರ್ಕೆ ಮಾಡಿ ಒಂದು 6 ತಿಂಗಳಿಗೆಲ್ಲ ಮದುವೆ ಆಯ್ತು ಸರ್ ನಮ್ದು.
ಅರ್ಕೆ ಮಾಡ್ಕೊಂಡು 6 ತಿಂಗಳಿಗೆ ಮದುವೆ ಆಯ್ತು.
ಹೌದು ಸರ್.
ಈಗ ಮಗು ಎಷ್ಟು, ಒಂದ್ ವರ್ಷದ್ದ ಇಲ್ಲ?
ಹಾ ಸರ್, 1 ವರ್ಷದ ಮಗು.
ಒಂದ್ ವರ್ಷದ್ದು. ಈಗ ಆ ಮಗುಗೋಸ್ಕರ ಅರ್ಕೆ ತೀರ್ಸಕ್ ಬಂದಿದ್ದೀರಿ ಈಗ?
ಹೌದು ಸರ್, ಮಗುಗೋಸ್ಕರ ಅರ್ಕೆ ತೀರ್ಸ್ತಾ ಇದಾರೆ. ಪುನಃ ನಮ್ ತಮ್ಮಂಗೆ ಈಗ ಪಾಪು ಏನೋ ಇದಾಗ್ಬೇಕು ಅಂತ ಅವರು ಅರ್ಕೆ ಮಾಡ್ಕೊಂಡಿದ್ದಾರೆ.
ಪಾಪಗೋಸ್ಕರ.
ಆಮೇಲೆ ಇಲ್ಲಿ ಚರ್ಮ ರೋಗದ್ದು ಏನೇ ಇದ್ರು ನಿವಾರಣೆ ಆಗುತ್ತೆ ಸರ್. ಅಷ್ಟೇ ಪವರ್ಫುಲ್ ಇದೆ ದೇವಸ್ಥಾನ. ನಾವು ಚಿಕ್ಕ ವಯಸ್ಸಿಂದ ಹೇಳ್ತಾ ಇದ್ರು, ನಾವು ಇಲ್ಲಿಗೆ 5 ವರ್ಷದಿಂದ ಅಪ್ಪ ಅಮ್ಮ ಕರ್ಕೊ ಬರ್ತಾ ಇದಾರೆ. ಎಲ್ಲ ಒಳ್ಳೇದಾಗುತ್ತೆ ಸರ್ ಇಲ್ಲಿ. ಎಂತ ನಾಗರದ್ದು ಎಂತ ಸ್ಕಿನ್ ಕಾಯಿಲೆ ಇದ್ರು ಅಲ್ಲಿ ಎಲ್ಲಿ ಹಾಸ್ಪಿಟಲ್ ಕ್ಲಿಯರ್ ಆಗದೆ ಇರೋದು ಇಲ್ಲಿ ಆ ದೇವ್ರ ನಂಬ್ಕೊಂಡ್ ಬಂದು ಇದ್ ಮಾಡ್ಕೊ 5 ವಾರ 4 ವಾರ ಬಂದು ಪೂಜೆ ಮಾಡ್ಕೊ ಹೋಗ್ತಾರೆ ದೇವಸ್ಥಾನಕ್ಕೆ. 5ನೇ ವಾರ ಬಂದು ಇಲ್ಲಿ ಅಡ್ಗೆ ಮಾಡ್ಬೇಕು ಸರ್. ಅಡ್ಗೆ ಮಾಡಿದಾಗ ಆ ದೇವ್ರಿಗೆ ಇಲ್ಲೇ ಒಲೆ ಹಚ್ಕೊಂಡು ಏನೈತೆ ಇದೆಲ್ಲ ಅವಾಗ ಮಾಡ್ಕೊ ಹೋದ್ರೆ ನಮ್ಮಲ್ಲಿ ಏನೇ ದೋಷ ಅವೆಲ್ಲ ಇದ್ರೂ ಕಮ್ಮಿ ಆಗಿ ಇದಾಗುತ್ತೆ. ಆಮೇಲೆ ಮದ್ವೆಗೆ ಆಗೋ ವಿಳಂಬ ಆಗುತ್ತಿರುತ್ತೆ. ಈಗ ನಾಗರು ದೋಷ ಇರುತ್ತೆ, ಅದೆಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಹೆಂಗ್ ಹೋಗ್ತಾರೆ ಅದೇ ಅಷ್ಟು ಪವರ್ಫುಲ್ ಇದಾಗಿದೆ ಸರ್ ಈ ದೇವಸ್ಥಾನ.
ಇದು ಮತ್ತಿತಾಳಪ್ಪ ಅಂತೇಳಿ.
ಮತ್ತಿತಾಳೇಶ್ವರ ಸರ್.
ಅಂದ್ರೆ ಇಲ್ಲಿಗೆ ಬರುವಂತ ರೂಟ್ ನೀವು ಒಂದ್ಸಲ ಹೇಳ್ಬಿಡಿ ಸರ್, ಇದಕ್ಕೆ ಹೆಂಗೆ?
ಸರ್, ಇದು ನಾವು ಮೈಸೂರಿಂದ ಬಂದ್ರೆ ಬನ್ನೂರಿಂದ ಏನೊಂದ್ 10 ಕಿಲೋಮೀಟರ್ ಆಗುತ್ತೆ ಸರ್ ಅಷ್ಟೇ. ಈ ಕಡೆಯಿಂದ ಬರೋರು ಕಿರ್ಗಾವಲಿಂದ ಬರ್ಬೋದು, ಮಳವಳ್ಳಿ ಸೈಡ್ ಇಂದ ಬರೋರೆಲ್ಲ. ನರಸೀಪುರದಿಂದ ಬಂದ್ರೆ ಬನ್ನೂರೇ ಸರ್ ಇದು ಮೇನ್ ಹತ್ರ. ಬನ್ನೂರಿಂದ ಬಂದು ಯಾರಿಗೆ ಅಲ್ಲಿ ಹೊರಗಡೆ ಜನ ಮತ್ತಿತಾಳೇಶ್ವರ ಅಂದ್ರೆ ಯಾರ ಸರ್ ದಾರಿ ಇದ್ ಮಾಡ್ತಾರೆ ಸರ್ ಇದು.
ಅಂದ್ರೆ ಇಲ್ಲಿ ಬಸ್ ವ್ಯವಸ್ಥೆ ಇಲ್ಲ?
ಬಸ್ ವ್ಯವಸ್ಥೆ ಇದೆ ಸರ್.
ಬಸ್ ವ್ಯವಸ್ಥೆ ಇದೆ.
ಇದೆ ಸರ್, ಇದೆ.
ಅದೇ ಬನ್ನೂರಿಂದ ಟೆಂಪೋ, ಆಟೋ ಎಲ್ಲ ಪ್ರತಿಯೊಂದು ಇಲ್ಲಿ ಸಿಗುತ್ತೆ.
ಎಲ್ಲ ಇದೆ ಸರ್, ಇದೆ.
ಸರಿ ಸರ್, ಧನ್ಯವಾದಗಳು.
Welcome.
ಒಳ್ಳೇದಲ್ಲಿಂದ ಮಾಡ್ತಾ ಇದೀವಿ.
ಹೌದು. ಅಂದ್ರೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ ಇಲ್ಲಿ?
ಗುರುವಾರ, ಭಾನುವಾರ 2 ದಿನ.
ಗುರುವಾರ ಭಾನುವಾರ ಜಾಸ್ತಿ ಜನ ಇರುತ್ತೆ.
ಹೌದು.
ಅಂದ್ರೆ ಪ್ರತಿದಿನ ಪೂಜೆ ಇರುತ್ತೆ?
ಹೌದು, ಪ್ರತಿನಿತ್ಯ. ಅಂದ್ರೆ ಜಾಸ್ತಿ ದಿನ ಭಾನುವಾರ, ಗುರುವಾರ.
ನಿಮ್ಮ ಹೆಸರು?
ಶಿವಪ್ರಸಾದ್.
ನೀವು ಯಾವ ಊರವ್ರು?
ಚಾಮರಾಜನಗರ.
ಚಾಮರಾಜನಗರ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಸರ್ ಅರ್ಜುನ್ ಸ್ವಾಮಿ.
ಅಂದ್ರೆ ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ಸರ್ ನಮ್ದು ಇಲ್ಲಿ 4ನೇ ತಲೆಮಾರು ನಮ್ದು ಇಲ್ಲಿ. 4ನೇ ತಲೆಮಾರಿನಿಂದ ನಾವೇ ಪೂಜೆ ಮಾಡ್ಕೊಂಡು ಇಲ್ಲಿ ಸ್ವಾಮಿ ಸೇವೆ ಮಾಡ್ಕೊಂಡು ಬರ್ತಾ ಇದೀವಿ. ನಮ್ಮ ಮುತ್ತಾತನ ಕಾಲದಿಂದ ನಾವೇ ಸೇವೆ ಮಾಡ್ತಾ ಇರೋದು, ಸ್ವಾಮಿ ಸೇವೆ ಮಾಡ್ಕೊಂಡು ಬರ್ತಾ ಇದೀವಿ ಇಲ್ಲಿಂದ. ಇಲ್ಲಿ ಸರ್ ವಿಶೇಷತೆ ಏನಂದ್ರೆ ಚರ್ಮ ರೋಗ, ಚರ್ಮ ವ್ಯಾಧಿ, ಚರ್ಮ ರೋಗ ಇರುತ್ತೆ, ಸ್ಕಿನ್ ಪ್ರಾಬ್ಲಮ್. ಈಗ ನಾಗರ ಸಿಕ್ಕು ಮಚ್ಚೆ, ನಾಗರ ಮಚ್ಚೆ ಎಲ್ಲ ಇರುತ್ತೆ, soriasis, ಆ ತರ ಯಾವುದೇ ರೀತಿಯಾದ ಚರ್ಮ ಕಾಯಿಲೆ ಯಾವುದೇ ಇದ್ರೂ ಇಲ್ಲಿ ಸ್ವಾಮಿ ಸನ್ನಿಧಿ ಬಂದು ಒಂದು 5 ವಾರ ಮಡಿಯಿಂದ ಸೇವೆ ಮಾಡಿದ್ರೆ ಎಲ್ಲ ಪೂರ್ಣ ಗುಣವಾಗುತ್ತೆ ಇಲ್ಲಿ. ಇಲ್ಲಿ ವಿಷಯ ಬಂದು ನಂತರ ಇಲ್ಲಿ ನದಿ ಇದೆ, ನದಿಯಲ್ಲಿ ಸ್ನಾನ ಮಾಡ್ಕೊಂಡು ದೇವರಿಗೆ ಒದ್ದೆ ಬಡಿಯ ಪ್ರದಕ್ಷಿಣೆ ಹಾಕಿ ನಂತರ ನಾಗಕಲ್ಲಿಗೆ ತನಿ ಎರೆದು ನಂತರ ಸ್ವಾಮಿ ಸನ್ನಿಧಿಗೆ ಬಂದು ದರ್ಶನ ಪಡೆಯುವಂಥದ್ದು. ಪಡೆದ ನಂತರ ಅಲ್ಲಿ ಮರ ಇದೆಯಲ್ಲ, ಆ ಮತ್ತಿ ಮರದ ಚಕ್ಕೆದೆ ಉತ್ತದ ಮಣ್ಣು ಎಲ್ಲ ಕೊಡ್ತೀವಿ. ಅದನ್ನ ಹಚ್ಚಿ ಒಂದ್ 5 ವಾರಕ್ಕೆಲ್ಲ ಕ್ಲಿಯರ್ ಆಗುತ್ತೆ.
ಅಂದ್ರೆ ಇದು ಎಷ್ಟು ವರ್ಷದ ಪುರಾತನದ್ದು ಸರ್?
ಸರ್, ಇದು 100 ವರ್ಷದ ಪುರಾತನ ಇದೆ.
100 ವರ್ಷದ ಪುರಾತನ.
100 ವರ್ಷದ ಪುರಾತನ ಇದೆ.
ಈಗ ಮತ್ತಿ ಮರ ಇದೆಯಲ್ಲ, ಆ ಮತ್ತಿ ಮರ ತಾಳಲ್ಲೇ ಈಗ ಉದ್ಭವ ಆಗಿರುವಂತ ಮತ್ತಿತಾಳೇಶ್ವರ ಅಂತಾರೆ.
ಹ್ಞೂ ಸರ್. ಹ್ಞೂ ಸರ್, ಮತ್ತಿ ಮರ ಇಲ್ಲಿ ಕಾಣ್ತಿದೆಯಲ್ಲ ಸ್ವಾಮಿ, ಮತ್ತಿ ಮರ ಇದೆಯಲ್ಲ, ಆ ಮತ್ತಿ ಮರ ಕೆಳಗಡೆ ಬುಡದ ಕೆಳಗಡೆನೆ ಸ್ವಾಮಿ ಉದ್ಭವ ಆಗಿರೋದು. ಅದು ಉದ್ಭವ ಆಗಿರೋದ್ರಿಂದ ಇಲ್ಲಿ ಮತ್ತಿತಾಳೇಶ್ವರ ಅಂತ ಪ್ರಖ್ಯಾತಿ ಪಡೆದಿದೆ.
ಅಂದ್ರೆ ಈಗ ನೀವ್ ಹೇಳಿದ್ರಲ್ಲ, ಸೋರಾಸಿಸ್ ಆಗ್ಲಿ ಇನ್ನೊಂದಾಗಿರ್ಲಿ ಚರ್ಮ ಕಾಯಿಲೆ ಯಾವ್ದೇ ಆಗಿರ್ಲಿ, ಇಲ್ಲಿ ಬಂದು ಆ ಚಕ್ಕೆನ ಇದ್ ಮಾಡ್ಕೋಬೇಕು ಅಂತಂದ್ರೆ ಯಾವ್ಯಾವ ವಾರ ಕೊಡ್ತೀರಾ, ಯಾವಾಗ ಕೊಡ್ತೀರಾ ಅದನ್ನ?
ಸರ್, ಇಲ್ಲಿ ಗುರುವಾರ ಭಾನುವಾರ ಮಾತ್ರ ದರ್ಶನ ಇರೋದು. ದೇವಸ್ಥಾನ ಓಪನ್ ಇರೋದು ಗುರುವಾರ ಭಾನುವಾರ. ಬೇರೆ ಯಾವುದೇ ದಿನ ಯಾವುದೇ ಪೂಜೆ ಇರಲ್ಲ ಇಲ್ಲಿ. ವಿಶೇಷ ದಿನಗಳು ಅಂದ್ರೆ ಶಿವರಾತ್ರಿ ಹಬ್ಬ ಇರುತ್ತೆ, ಅವತ್ತು ರಥೋತ್ಸವ ಇರುತ್ತೆ, ಗೌರಿ ಗಣೇಶ ಹಬ್ಬ ಇರುತ್ತೆ, ಅವತ್ತು 3 ದಿನ ಇಲ್ಲಿ ಜಾತ್ರೆ ಇರುತ್ತೆ. ಇಲ್ಲಿ ಶಿಷ್ಟಿಗೆ ಜಾತ್ರೆ ಇರುತ್ತೆ. 3 ದಿನ ವಿಶೇಷ ಇಲ್ಲಿಗೆ ಸ್ವಾಮಿಗೆ ವಿಶೇಷ ದಿನಗಳು ಇರುತ್ತದೆ. ಇಲ್ಲಿ ವಾರ ಆದ್ರೆ ಗುರುವಾರ ಭಾನುವಾರ ಸರ್. ಇಲ್ಲಿ ಗುರುವಾರ ಭಾನುವಾರ.
ಗುರುವಾರ ಭಾನುವಾರ. ಅಂದ್ರೆ ಈಗ 3 ಕ್ವಶನ್ ಇದೆ ಇಲ್ಲಿ. ಮಕ್ಳು ಇಲ್ದೇ ಇರೋರು, ಮದುವೆ ಆಗದೆ ಇರೋರು, ಅಥವಾ ಕೆಲಸದ ಬಗ್ಗೆ ಇರೋರು, ಅವರು ಯಾವ ರೀತಿ ವ್ರತ ಮಾಡ್ಬೇಕು? ಮೊದಲನೇದಾಗಿ ಮಕ್ಳು ಇಲ್ದಿರೋರು ಯಾವ ರೀತಿ ವ್ರತ ಮಾಡ್ಬೇಕು ಸರ್?
ಸರ್, ಇಲ್ಲಿ ಮಕ್ಕಳಿಲ್ಲದವರು ಇಲ್ಲಿ 3 ತಿಂಗಳು ಬಂದು ಪ್ರಸಾದ ತಗೋಬೇಕು. ಪಿನ್ ಪ್ರಸಾದ ಅಂತ ಕೊಡ್ತೀವಿ. ಅದನ್ನ ಮೊದಲನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು ವೀಕ್ಲಿ ಒಂದ್ಸಲ ತಗೋಬೇಕು. ತಗೊಂಡು ಅದ್ ಪೂರ್ತಿ 1 ಇಯರ್ ಒಳಗಡೆ ಎಲ್ಲ ಎಲ್ಲ ಒಳ್ಳೇದಾಗುತ್ತೆ.
ಹಾಗೆ ಹಾಗೆ ಮದುವೆ ಆಗದೆ ಇರೋರು ವ್ರತ ಯಾವ ರೀತಿ ಮಾಡ್ಬೇಕು? ಇಲ್ಲ ಅಂದ್ರೆ ಹರಕೆ ಏನಾರು ಕಟ್ಕೋಬೇಕಾ?
ಹ್ಞೂ ಸರ್, ಮದ್ವೆ ಆಗದೆ ಇರೋರು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು, ಇಲ್ಲಿ ಉಳ್ಸೆ ಎಲ್ಲ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋದ್ರೆ ಸಾಕು ಸರ್. ಇಲ್ಲೆಲ್ಲ ಬಂದು ಫ್ಯಾಮಿಲಿ ಸಮೇತ ಬಂದು ದರ್ಶನ ಮಾಡ್ಕೋಬೇಕು ಆಮೇಲೆ ಎಲ್ಲ ಮುಗಿದ್ಮೇಲೆ.
ಅಂದ್ರೆ ಈ ಕೆಲಸದ ಬಗ್ಗೆ ಆಗಿರ್ಲಿ, ಈಗ ಉದ್ಯೋಗದ ಬಗ್ಗೆ ಏನೋ ಕೇಳ್ಕೊಂಡ್ ಬಂದ್ರೆ ಈ ದೇವ್ರ ಹತ್ರ ಏನ್ ಬೇಡ್ಕೋಬೇಕು? ಇಲ್ಲ ಏನೋ ಹರಕೆ ಮಾಡ್ಕೋಬೇಕಾ, ಇಲ್ಲ ಅದನ್ನ ಏನೋ ವ್ರತ ಮಾಡ್ಬೇಕಾ?
ಸರ್, ರಥ ಅಂದ್ರೆ ಮಾಮೂಲಿ ಇಲ್ಲೆಲ್ಲ ಎಲ್ಲ ಪ್ರದರ್ಶನ ಹಾಕಿ ದೇವ್ರಿಗೆ ಇಲ್ಲಿ ವಡೆ ಪಾಯಸ ಮಾಡಿ ಆ ಅನ್ನ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡಿದ್ರೆ ಸಾಕು. ಇಲ್ಲೆಲ್ಲ ಏನೇ ಇದ್ರು ಎಲ್ಲ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಇಲ್ಲಿ.
ಈಗ ಸಿಹಿ ಪೊಂಗಲ್ಲು ಮತ್ತೆ ಈ ಖಾರ ಪೊಂಗಲ್ ಅಂತ ಮಾಡ್ತಾರಲ್ಲ, ಇಲ್ಲಿ ಏನ್ ಉದ್ದೇಶಕ್ಕೆ ಮಾಡ್ತಾರೆ ಇಲ್ಲಿ? ಇಲ್ಲಿ ಎಲ್ಲ ಪ್ರತಿಯೊಂದು
ಸರ್, ಇಲ್ಲಿ ಸ್ವಾಮಿ ವಿಶೇಷವಾಗಿ ಸ್ವಾಮಿಗೆ ಪ್ರಿಯವಾದದ್ದು ವಡೆ ಪಾಯಸ, ಸಿಹಿ ಪೊಂಗಲ್, ಖಾರ ಪೊಂಗಲ್ ಎಲ್ಲ ಸ್ವಾಮಿ ಪ್ರಿಯವಾದದ್ದು ಇಲ್ಲಿ. ಅದರಿಂದ ಅದನ್ನ ಮಾಡ್ಲೇಬೇಕು ಇಲ್ಲಿ ಬಂದು.
ಇಲ್ಲಿ ಮಾಡ್ಬೇಕು. ಅಂದ್ರೆ ಈಗ ಬರೀ ನೆಲದಲ್ಲಿ ಅಂದ್ರೆ ಟೈಲ್ಸ್ ಕಲ್ಲು ಮೇಲೆ ಎಲ್ಲ ಬರೀ ಊಟ ಮಾಡ್ತಾರಲ್ಲ, ಅದ್ರ ಪದ್ಧತಿ ಏನು ಸರ್ ಇದು?
ಸರ್, ಅದು ಸೋರೇಶ್ ನಾಗರಸಿಕ್ಕೆಲ್ಲ ಆಗಿರುತ್ತೆ, ಅವರು ಅರ್ಕೆ ಮಾಡ್ಕೊಂಡಿರ್ತಾರೆ. ಈ ತರ ಎಲ್ಲ 3 ವಾರ ಎಲ್ಲ ಕ್ಲಿಯರ್ ಆದ್ಮೇಲೆ ಬಂದು ಇಲ್ಲಿ ನೆಲ ಪೊತ್ತು ಮಾಡ್ತೀವಿ ಅಂತ ಅದನ್ನ ಬಂದು ಮಾಡಾದ್ಮೇಲೆ ಎಲ್ಲ ಎಲ್ಲ ಕ್ಲಿಯರ್ ಆಗುತ್ತೆ ಸರ್ ಇಲ್ಲಿ.
ಅಂದ್ರೆ ಅದು ಇಲ್ಲಿ ಮಾಡುವಂತ ಪದ್ಧತಿನೇ.
ಇಲ್ಲಿ ಪದ್ಧತಿ ಅದು.
ಅಂದ್ರೆ ಈಗ ನೀವ್ ಹೇಳಿದ್ರಲ್ಲ, ಈಗ ಸೋರಿಯಾಸಿಸ್ ಆಗಿತ್ತು, ನಮ್ಗೆ ಏನಾರ ಕಾಯಿಲೆ ಆಗಿತ್ತು ಅಂತಂದ್ರೆ ಅದು ವಾಸಿ ಆದ್ಮೇಲೆ ಮಾಡೋದಾ, ಇಲ್ಲ ಅದಕ್ಕೆ ಮುಂಚೆನೆ ಮಾಡ್ಬೇಕಾ?
ಸರ್, ಇಲ್ಲಿ ವಾಸಿ ಆದ್ಮೇಲೂ ಮಾಡ್ತಾರೆ, ವಾಸಿ ಆಗ ಮುಂಚೆನೂ ಮಾಡ್ಬೋದು. ಇಲ್ಲಿ 3ನೇ ವಾರಕ್ಕೆ ಒಂದ್ 5ನೇ ವಾರಕ್ಕೆ ಮಾಡ್ಬೋದು ಇಲ್ಲಿ.
ಅಂದ್ರೆ ಈಗ ನಾಗರ ತನಿ ಹೋಗಿದ್ವಲ್ಲ, ಈಗ ಅಲ್ಲಿ ಆ ತನಿ ಹರಿದನ್ನ ತೆಗೆದು ಮಕ್ಕಕ್ಕೆ ಮತ್ತೆ ಕಾಲ್ ಕೈಗೆಲ್ಲ ಮೆತ್ತಿದ್ರಲ್ಲ, ಅದ್ರದ್ದು ಏನದು?
ಸರ್, ಅದು ಇಲ್ಲಿ ಮೊದಲನೇ ದಿನ ಬರ್ತಾರಲ್ಲ, ದೇವ್ರ ಸ್ವಾಮಿ ದರ್ಶನ ಮಾಡ್ತಾರಲ್ಲ, ಆ ನಂತರ ಅವತ್ತು ಇಲ್ಲಿ ನಾಗರಕಲ್ಗೆ ತನಿಯರ್ ಇರ್ತಾರಲ್ಲ, ಅದನ್ನ ತಗೊಂಡು ಪ್ರಸಾದ ಹಾಕೋಬೇಕು ಅವತ್ತು.
ಮಾರನೆಯಿಂದ ಸ್ವಾಮಿ ಮತ್ತಿ ಚಕ್ಕೆ ಪುಡಿ ಮತ್ತೆ ಉತ್ತದ ಮಣ್ಣು ಕೊಡ್ತೀವಲ್ಲ, ಅದನ್ನ ಹಚ್ಬೇಕು.
ಅಲ್ಲ, ಯಾಕಂದ್ರೆ ಇದಾಗುತ್ತೆ.
ಅದನ್ನ ಹಚ್ಚಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಒಂದು 5 ವೀಕ್ ಒಳಗಡೆ ಎಲ್ಲ ಎಲ್ಲ ಪೂರ್ಣ ಕ್ಲಿಯರ್ ಆಗುತ್ತೆ.
ಅಂದ್ರೆ ಈ ಗುರುವಾರ ಈಗ ಹರಿತಾ ಇದೆಯಲ್ಲ ನದಿ, ಅದು ಯಾವ್ದು ಹೆಸರೇನಾದ್ರು ಇದೆಯಾ?
ಸರ್, ಅದು ಕಾವೇರಿ ನದಿ. ಇದು ಕಾವೇರಿ ನದಿಯಲ್ಲಿ ಇಲ್ಲಿ ಸ್ನಾನ ಮಾಡಿ ಎಲ್ಲಾ ದೇವರ ಸೇವೆ ಮಾಡಿ ಒದ್ದೆ ಬಟ್ಟೆ ಎಲ್ಲ ಪ್ರದಕ್ಷಿಣೆ ಮಾಡ್ಬೇಕು ಇಲ್ಲೆಲ್ಲ.
ಕಾವೇರಿ ನದಿನ ಇಲ್ಲಿಗೆ ಹೋಗುವಂತದ್ದು. ಅಂದ್ರೆ ಇಲ್ಲಿಗೆ ನೀವು ಈ ಕರೆಕ್ಟ್ ಈ ಬರುವಂತ ಲೊಕೇಶನ್ ನ ನೀವು ನಿಮ್ ಬಾಯಾರ ಹೇಳ್ಬಿಡಿ ಸರ್, ಇಲ್ಲಿ ಯಾವ ರೀತಿ ಯಾವ ರೂಟಲ್ಲಿ ಬರಬೇಕು ಅಂತ.
ಸರ್, ಇಲ್ಲಿ ಮೈಸೂರಿಂದ ಬಂದ್ರೆ ಬನ್ನೂರು ಬರಬೇಕು. ಬನ್ನೂರಿಂದ ಟೆಂಪೋ ವ್ಯವಸ್ಥೆ ಇರುತ್ತೆ. ಟೆಂಪೋ ವ್ಯವಸ್ಥೆ ಇದ್ರೆ ಬರ್ಬೋದು. ಇಲ್ಲಿ ಹೆಗ್ಗೂರು ಗ್ರಾಮ.
ಹೆಗ್ಗೂರು.
ಹೆಗ್ಗೂರು ಗ್ರಾಮ. ಮಂಡ್ಯದಿಂದ ಬರ್ಬೇಕಾದ್ರೆ ಇಲ್ಲಿ ಹೆಬ್ಬಕವಾಡಿ ಅಂತ ಬರುತ್ತೆ, ಸುತ್ತಕಟ್ಟೆ. ಅಲ್ಲಿ ಕೇಳಿದ್ರೆ ಯಾವ್ದು ಬೇಕಾದ್ರೂ ಹೇಳ್ತಾರೆ. ಆ ಕಡೆಯಿಂದ ಆ ಕಡೆ ಬರ್ಬೋದು. ಮಳವಳ್ಳಿ ಬಂದ್ರೆ ಕಿರ್ಗಾವಲು, ಕಿರ್ಗಾವಲಿಂದ ಇಲ್ಲಿ ಬರ್ಬೇಕಿದೆ ಸರ್.
ಅಲ್ಲಿ ಆರ್ಚ್ ಇದೆ, ಮೇನ್ ರೋಡ್ ಆರ್ಚ್ ಇದೆ.
ಆರ್ಚ್ ಇದೆ, ಆರ್ಚ್ ಒಳಗಡೆ ತಗೊಂಡು ಬರುತ್ತೆ.
ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲೊಕೇಶನ್, ನಿಮ್ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ, ನೋಡ್ಕೊಂಡು ಬರ್ತಾರೆ.
Okay sir.
ಇಷ್ಟು ತಿಳಿಸ್ಕೊಟ್ಟಂತ ಮಾಹಿತಿ ಧನ್ಯವಾದಗಳು ಸರ್.
ಧನ್ಯವಾದಗಳು.
ನಮ್ಮ ಮುತ್ತಾತನ ಕಾಲದಿಂದ ಬಂದಿರೋದು. ನಮ್ಮ ಮುತ್ತಾತನ ನಾವು 4ನೇ ತಲೆಮಾರು ಆಲ್ರೆಡಿ. ಹಂಗಾಗಿ ಅವರು ದೇವ್ರನ್ನ ಅವತ್ತಿನಿಂದಲೇ ಮತ್ತಿತಾಳೇಶ್ವರ ಅಂತ ಒಂದು ಮತ್ತಿ ಮರ ಇದೆ ನೋಡಿ, ಒಳಗಡೆ ನೋಡಿದ್ರ ನೀವು?
ನೋಡಿದ್ದೀನಿ.
ಆ ಮತ್ತಿ ಮರದಲ್ಲಿ ಒಡೆದು ಮೂಡಿರುವಂತ ತಾಳಲ್ಲಿ ಒಡೆದು ಮೂಡಿರುವಂತ ಶಿವಲಿಂಗಕ್ಕೆ ಮತ್ತಿತಾಳೇಶ್ವರ ಅಂತ ಹೆಸರು ಬಂದ ಸರ್. ಅದಕ್ಕೆ ಆಲ್ರೆಡಿ ಲಿಂಗ ಮುಚ್ಚೋಗಿದೆ, ಅಲ್ಲಿ ಚಿಕ್ಕದಾಗಿದೆ, ಒಂದು ಅರ್ಧ ಮುಕ್ಕಾಲ್ ಅಡಿ ಬರ್ಬೋದೇನೋ ಶಿವಲಿಂಗ. ಅದು ಮರಕ್ಕೆ ಕಚ್ಕೊಬಿಟ್ಟಿದೆ, ಒಂದ್ 7 ನಾಗರಕಲ್ಲು ಕಚ್ಕೊಂಡಿದೆ ಒಳಗಡೆನೆ. ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ರು ಒಂದ್ ಹೆಚ್ಚು ಕಮ್ಮಿ 100 ವರ್ಷ, ಒಂದ್ 80ರಿಂದ 100 ವರ್ಷದ ಹಿಂದೆ. ಆ ನಾಗರಕಲ್ಲು ತಾಳದ ಬೇರಲ್ಲೇ ಕೂತ್ಕೊಬಿಟ್ಟಿದೆ ಸರ್ ಅದು. ಹಂಗಾಗಿ ಅದನ್ನ ಒಡೆದು ಮೂಡಿರುವಂತ ಶಿವಲಿಂಗಕ್ಕೆ ಮತ್ತಿತಾಳೇಶ್ವರ ಅಂತ ಹೆಸರು ಬಂತು. ಇದು ಹೆಚ್ಚು ಕಡಿಮೆ ಒಂದ್ 150 ವರ್ಷ ಆಗಿರ್ಬೋದು ಸರ್ ನಮ್ಮ ಪ್ರಕಾರ. ಜಾಸ್ತಿನೇ ಆಗಿದೆಯೇನೋ, ಒಂದ್ 150 ವರ್ಷ ಅಂತೂ ಆಗಿದೆ. ಈಗ ಲೆಕ್ಕ ಹಾಕೊಳ್ಳಿ, ನಾಲ್ಕನೇ ತಲೆಮಾರು ನಮ್ಗೆ 38 ವರ್ಷ. ನಾಲ್ಕನೇ ತಲೆಮಾರು ಅಂದ್ರೆ ಒಂದ್ ಅಂದಾಜು 150 ವರ್ಷ ಕಟ್ಕೊಳ್ಳಿ.
ಅಂದ್ರೆ ಇಲ್ಲಿ ಮೇನ್ ಆಗಿ ಜಾತ್ರೆ ಅಥವಾ ಹಬ್ಬ ನಡೆಯುವಂತದ್ದು
ಸರ್? ಹಬ್ಬ ನಡೆಯುವಂತದ್ದು ಶಿವರಾತ್ರಿ ಹಬ್ಬದ ದಿನ ತೇರು ಉತ್ಸವ ನಡೆಯುತ್ತೆ. ಗೌರಿ ಹಬ್ಬದ ದಿನ 3 ದಿನ ಜಾತ್ರೆ ನಡೆಯುತ್ತೆ. ಷಷ್ಠಿ ದಿನ ಒಂದ್ ದಿನ ನಡೆಯುತ್ತೆ. ಗೌರಿ ಹಬ್ಬ ಹಾ ಸರ್,
ಈಗ ಬರುವಂತ ಭಕ್ತಾದಿಗಳಿಗೆ ಈಗ ಸೋರಿಯಾಸಿಸ್ ಆಗಿರ್ಲಿ ಅಥವಾ ಮಕ್ಕಳು ಫಲವಾಗಿರ್ಲಿ, ಅದನ್ನ ಯಾವಾಗ ಯಾವ ರೀತಿ ಇಲ್ಲಿ ಹರಕೆ ಕಟ್ಕೋಬೇಕಲ್ಲ, ಏನಾರ ವ್ರತ
ಹೌದು, ಸರ್? ಅದು ಸೋರಿಯಾಸಿಸ್ ಆಗಿರ್ಲಿ, ಹರ್ಪೀಸ್ ಆಗಿರ್ಲಿ, ವೈಟ್ ಪ್ಯಾಚ್ ಆಗಿರ್ಲಿ, ಯಾವುದೇ ಚರ್ಮ ಸಂಬಂಧಪಟ್ಟಂತ ಕಾಯಿಲೆಗಳು ಯಾವುದೇ ಬಂದ್ರು ಸುಧಾ ನಾವು ಮತ್ತೆ ಮೃತ್ತಿಕೆ ಅಂತ ಕೊಡ್ತೀವಲ್ಲ, ಮತ್ತಿ ತಳಿಸೋದು ಮರದ್ದು, ಆ ಮೃತ್ತಿಕೆನೆ ಮತ್ತೆ ಅದಕ್ಕೆ ಜೊತೆಗೆ ಒಂದ್ ಎಣ್ಣೆ ಕೊಡ್ತೀವಿ. ಅದ್ರಲ್ಲಿ 3-4 ತರ ಎಣ್ಣೆ ಇದೆ. ಬೇವಿನ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಒಳೆ ಬೇಸಿನ ಎಣ್ಣೆ ಎಲ್ಲ ಮಿಕ್ಸಿಂಗ್ ಇರ್ತದೆ. ಅದು ದೇವ್ರಿಗೆ ಅಭಿಷೇಕ ಮಾಡಿ ತೆಗ್ದಿರುವಂತ ಎಣ್ಣೆ. ಅದನ್ನ ಜನಕ್ಕೆ ಪ್ರಸಾದ ರೂಪದಲ್ಲಿ ಕೊಡ್ತೀವಿ. ಅದನ್ನ ಹಚ್ಕೊಂಡ್ರೆ ಖಂಡಿತ ಗುಣ ಆಗುತ್ತೆ. ಆದ್ರೆ ಪಥ್ಯ ಇರ್ಬೇಕು. ಕೆಲವರು ನಾವ್ ಹೇಳ್ತೀವಿ ನಾನ್ ವೆಜ್ ಮುಟ್ಬಾರ್ದು, ಕೆಲವೊಂದು ಸೂತ್ಕದ ಜಾಗಗಳಿಗೆ ಹೋಗ್ಬಾರ್ದು ಹೇಳ್ದಾಗ ಅದು ಕೆಲವರು ಪಾಲಿಸ್ತಾರೆ, ಒಳ್ಳೇದಾಗುತ್ತೆ. ಕೆಲವರು ಪಾಲಿಸಲ್ಲ. ಸಿಟಿ ಲೈಫ್ ತಿಳ್ಕೊಂಡು ಏನ್ ಮಾಡ್ತಾರೆ, ಎಲ್ ಬೇಕೋ ಅಲ್ಲಿ ಅಡ್ಡಾದಿಡ್ಡಿಯಾಗಿ ಹೋಗೋದು, ಹೊರಗಡೆ ಬೇಕರಿ ಊಟ ಮಾಡೋದು, ಹೊರಗಡೆ ಊಟ ತಿನ್ನೋದು, ಇವೆಲ್ಲ ನಾನ್ ವೆಜ್ ಉಪಯೋಗಿಸಿದಾಗ ಏನಾಗುತ್ತೆ, ಅದು ಮೈಲಿಗೆ ಆಗುತ್ತೆ, ಅದನ್ನು ವಾಸಿ ಆಗಲ್ಲ.
ಹಂಗಾಗಿ ಸರ್ ಅವ್ರು ಶುದ್ಧವಾಗಿದ್ದವರು ಖಂಡಿತ ಯಾರಿಗೂ ಮೋಸ ಆಗಿಲ್ಲ ಅಲ್ಲಿ ನಮ್ಮಲ್ಲಿ. ಆಮೇಲೆ ಸಂತಾನ ಫಲಕ್ಕೆ ಬಾಯನ್ ಪ್ರಸಾದ ಕೊಡ್ತೀವಿ, ಪಿಂಡ್ ಪ್ರಸಾದ ಅಂತ. ಅದು ತಿಂಗಳಿಗೊಂದ್ಸತಿ 3 ತಿಂಗಳು ಕೊಡ್ತೀವಿ. ಅದು ಹರಕೆ ಕಟ್ಕೋಬಹುದು, ಅದು ಅವ್ರ ಮನ್ಸಲ್ಲಿ ಅವ್ರು ಏನ್ ಹರಕೆ ಕಟ್ಕೋತಾರೆ ಅದು ಭಗವಂತನ ಇಚ್ಛೆ. ಅದು ದೇವಸ್ಥಾನಕ್ಕೆ ಏನಾರು ಮಾಡಿಸ್ಕೊಡ್ತೀನಿ ಅಂತ ಏನೋ ಅದು ಅವ್ರವ್ರ ಸಂಬಂಧಪಟ್ಟದ್ದು, ಅವ್ರವ್ರ ಇಷ್ಟ ಅದು.
ಅಂದ್ರೆ ಇಷ್ಟೊಂದು ಜನ, ಈ ಭಕ್ತಾದಿಗಳು ಇಷ್ಟೊಂದು ಜನ ಬರ್ತಾರಲ್ಲ ಗುರುವಾರ ಮತ್ತೆ ಭಾನುವಾರ,
ಹಾ ಸರ್, ಪ್ರತಿ ಗುರುವಾರ ಪ್ರತಿ ಭಾನುವಾರ ಸರ್. ಅದು ಆಗಿನಿಂದನೂ ಅಷ್ಟೇನೆ ಸರ್. ಸ್ಟಾರ್ಟಿಂಗ್ ದೇವಸ್ಥಾನ ಯಾವಾಗ ಉತ್ಪತ್ತಿ ಆಯ್ತು ಅವಾಗ ಸಡ್ಡಿತ್ತು, ಇವಾಗ ದೇವಸ್ಥಾನ ಆಗಿ ಒಂದು 50 ವರ್ಷ 60 ವರ್ಷ ಆಗಿದೆ. ಅವಾಗಿನಿಂದನೂ ಗುರುವಾರ ಭಾನುವಾರನೇ ಸರ್, ಬೇರೆ ವಾರಗಳಿಲ್ಲ.
ಈಗ ನಾಗರಿಕಲ್ಗಳು ಇಷ್ಟೊಂದು ಇದೆಯಲ್ಲ ಇಲ್ಲಿ, ಇಲ್ಲಿಗೆ ತನಿ ಎರೆಯುವಂತದ್ದು ಯಾವ ಪದ್ಧತಿಗೆ ಏನು ವಾಡಿಕೆ ಏನದು
ಹಾ ಸರ್. ಸರ್? ವಾಡಿಕೆ ಅಂದ್ರೆ ಸರ್ಪದೋಷಗಳಾಗಿರ್ತಾವಲ್ಲ ಸರ್, ಅದಕ್ಕೆ ನಾಗರಿಕಲ್ ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಕೆಲವರು ನಾಗದೋಷಗಳಿರ್ತವೆ, ಅವ್ರಿಗೆ ನಾಗರ ಪಂಚಮಿ ದಿನ ಮತ್ತೆ ಕೆಲವೊಂದು ಷಷ್ಠಿಗಳ ತಿಂಗಳಲ್ಲಿ ಪ್ರತಿ ತಿಂಗಳಲ್ಲಿ ಪಂಚಮಿ ಮತ್ತೆ ಷಷ್ಠಿ ಬರ್ತವೆ. ಆ ಷಷ್ಠಿಗಳಲ್ಲಿ ಪೂಜೆ ವಿಶೇಷವಾಗಿ ಪೂಜೆ ಇಟ್ಕೋತಾರೆ. ಸರ್ಪದೋಷದ ಪರಿಹಾರ ಮಾಡ್ಕೊಳ್ಳಿಕ್ಕೆ ಅವ್ರ ಜಾತಕದಲ್ಲಿ ದೋಷಗಳಿರ್ತಾವಲ್ಲ ಅದನ್ನು ಪರಿಹಾರ ಮಾಡ್ಲಿಕ್ಕೆ ನಾಗರಿಕಲ್ ಪ್ರತಿಷ್ಠಾಪನೆ ಮೂಲಕ ಪರಿಹಾರ ಮಾಡ್ಕೋತಾರೆ. ಹಂಗಾಗಿ ಪ್ರತಿಯೊಬ್ರು ಮಾಡಿಸ್ತಾ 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 ಅದು ಒಂದು ಇನ್ನೂ 300 ಜನ ಮಾಡಿಸಿದಾರೆ ಅದನ್ನ.
ಅಂದ್ರೆ ಯಾರು ಒಳ್ಳೇದಾಗುತ್ತೆ ಅವ್ರು ನಾಗರಕಲ್ಲು ಕೂಡ ತಂದು ಹಾಕ್ಕೊಡ್ತಾರೆ.
ಖಂಡಿತ ಖಂಡಿತ. ಕೆಲವರು ಮದುವೆ ಆಗದಿದ್ರು ಹರಕೆ ಮಾಡ್ಕೊಂಡಿರ್ತಾರೆ, ಕೆಲವರು ಮಕ್ಕಳಾಗದಿದ್ರು ಹರಕೆ ಮಾಡ್ಕೊಂಡಿರ್ತಾರೆ. ನಾನ್ ನಾಗರಕಲ್ ಮಾಡಿಸ್ತೀನಪ್ಪ ಒಂದ್ ಸಂತಾನ ಫಲ ಕೊಟ್ರಿ ಅಂತ. ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಅದು ಅವ್ರವ್ರ ವೈಯಕ್ತಿಕ. ಬಟ್ ಫಲ ಅಂತೂ ಕೊಟ್ಟೆ ಕೊಡ್ತಾನೆ ಭಗವಂತ.
ಅಂದ್ರೆ ಒಟ್ಟಿನಲ್ಲಿ ಇಲ್ಲಿ ಬಂದ್ರೆ ಯಾವುದೇ ಕಾರಣಕ್ಕೂ ಇದಾಗಲ್ಲ,
ಏನಿಲ್ಲ ಸರ್. ಖಂಡಿತ ಖಂಡಿತ ಅದನ್ನ ಭಗವಂತನ ನಂಬಿ ಅಚ್ಚುಕಟ್ಟಾಗಿ ಮಾಡಿದ್ರೆ ಖಂಡಿತ ಗುಣ ಆಗುತ್ತೆ. ಖಂಡಿತ ಅವ್ರ ಅನ್ಕೊಂಡದ್ದು ಕೆಲಸನೂ ಸಕ್ಸಸ್ ಆಗುತ್ತೆ.
ಅಂದ್ರೆ ನೀವ್ ಹೇಳು ಪತ್ತೆಲ್ ಕರೆಕ್ಟ್ ಆಗಿ ಇದ್ಬಿಟ್ರೆ ಎಂತ ಸುರೇಶ್ ಇದ್ರು ಕೂಡ ಇಲ್ಲಿ ಒಳ್ಳೇದಾಗೆ
ಖಂಡಿತ ಒಳ್ಳೇದಾಗುತ್ತೆ ಸರ್. ಕೆಲವೊಂದು ಏನಾಗುತ್ತೆ ಅಂದ್ರೆ ಪಥ್ಯ ಯಾಕೆ ಹೇಳ್ತೀವಿ ಅಂದ್ರೆ ಕೆಲವು ನಾನ್ ವೆಜ್ಗೆ ಬಟ್ ಎಣ್ಣೆ ಅಂಶಗಳು ಏನು ಅನ್ನೋದು ನಮಗೂ ಸರಿಯಾಗಿ ತಿಳುವಳಿಕೆ ಇರೋದಿಲ್ಲ ಅದ್ರಲ್ಲಿ. ಬಟ್ ನಾನ್ ವೆಜ್ ಅದನ್ನ ಉಪಯೋಗಿಸಂಗಿಲ್ಲ, ನಮ್ ದೇವ್ರಿಗೂ ಅದಕ್ಕೂ ಆಗಲ್ಲ. ನಮ್ಮ ಆಗಿನಿಂದನೂ ಅಷ್ಟೇನೆ, ಮೂಲ ಹಿಂದಿನಿಂದನೂ ಅದು ನಾನ್ ವೆಜ್ ನಮ್ ದೇವ್ರಿಗೆ ಆಗಲ್ಲ. ಹಂಗಾಗಿ ಅದನ್ನ ನಾವು ಮಾಡಬೇಡಿ ಅಂತೀವಿ. ಅದು ನಿಲ್ಸಿ ಅವ್ರು ಖಂಡಿತವಾಗಿ ಅವರು ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಗಳೇನಿದ್ರೆ ಅದನ್ನ ಕಡಿಮೆ ಮಾಡ್ಕೊಂಡು ಖಂಡಿತ ದೇವ್ರ ಪಥ್ಯದಲ್ಲಿ ಇದ್ರೆ ಖಂಡಿತ ಯಾವ್ದೇ ಕಾರಣಕ್ಕೂ ಒಂದು 20ರಿಂದ ಒಂದು ತಿಂಗಳೊಳಗೆ ಎಲ್ಲ ವಾಸಿ ಆಗುತ್ತೆ ಸರ್. ಆ ಮೃತ್ತಿಕೆ ಹಾಕೊಂಡ್ರೆ ಖಂಡಿತ ವಾಸಿ ಆಗುತ್ತೆ. ನೀವೇ ಅಲ್ಲೇ ಕೇಳಿ, ನೀವು ಬರ್ತಿರಲ್ಲ ದೇವಸ್ಥಾನಕ್ಕೆ ಬಂದಾಗ, ನೀವು 100 ಜನ ಕೇಳಿ, ಇವತ್ತು ನಾವು ಹಳೆಯ ತಲೆಗಳನ್ನೇ ಕೇಳಿ, ಅವತ್ತಿಂದ ಹೆಂಗೆ ನಂಬಿಕೆ ಇದೆ ಇವತ್ತು ಅದೇ ನಂಬಿಕೆ ಇದೆ. ನಂಬಿಕೆಯಲ್ಲಿ ಎರಡು ಮಾತಿಲ್ಲ. ಭಗವಂತನ ಸನ್ನಿಧಿಯಲ್ಲಿ ಹಂತ ಹಂತವಾಗಿ ಬೆಳೀತಾನೆ ಇದೆ ಹೊರತು ಯಾವತ್ತು ಕುಂಠಿತ ಅನ್ನೋದಿಲ್ಲ.
ಅಂದ್ರೆ ಬರುವಂತ ಭಕ್ತಾದಿಗಳು ನೋಡಿದ್ರು ಕೂಡ ಈಗ ಅಲ್ಲೂ ಇಂಟರ್ವ್ಯೂ ತಗೊಂಡಿದೀವಲ್ವಾ, ಆ ಜನಗಳು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ.
ಹಾ ಸರ್, ಖಂಡಿತ ಖಂಡಿತ ಆಗುತ್ತೆ. ಆಮೇಲೆ ಮೂರನೇ ವಾರ ಬಂದು ಅಡಿಗೆ ಮಾಡ್ತಾರೆ, ಊಟ ಮಾಡ್ತಾರೆ, 4 ಜನಕ್ಕೆ ಅನ್ನದಾನ ಮಾಡ್ತಾರೆ. ತುಂಬಾ ಅದು ಪ್ರತಿ ವಾರ, ಪ್ರತಿ ಗುರುವಾರ, ಪ್ರತಿ ಭಾನುವಾರ ಅಡಿಗೆ ಮಾಡಿ ಊಟ ಮಾಡುವಂತದ್ದು. ಯಾಕೆ ಬರೋ ಬಂದ ಭಕ್ತಾದಿಗಳು ಯಾರು ಹಸ್ಕೊಂಡು ಹೋಗ್ಬಾರ್ದು ಅನ್ನೋ ಉದ್ದೇಶ ಅದು.
ಪ್ರತಿ ವಾರನೂ ಊಟ ನಡೆಯುತ್ತೆ. ಅದು ನಿಮ್ಮಂತವ್ರು ಬಂದ್ರು ಕೂಡ ಸುಮ್ ನೀವೇನು ಕೇಳೋದೇ ಬೇಕಾಗಿಲ್ಲ, ಅಲ್ಲಿ ಹತ್ರಕ್ಕೆ ಹೋದ್ರೆ ಅವರೇ ಊಟ ಮಾಡ್ತೀರಪ್ಪ ಅಂತ ಕೇಳಿ ಹಾಕೊಡ್ತಾರೆ.
ಹೌದು ಹೌದು.
ಅಲ್ಲಿ ನಾಚ್ಕೊಳ್ಳುವಂಥದ್ದು ಏನಿಲ್ಲ. ಆಮೇಲೆ ನಿಮ್ಗೆ ಕೊಡಬಾರ್ದು ಅನ್ನೋದು ಏನಿಲ್ಲ. ಅವರು ಯಾರನ್ನ ಬೇಕಾದ್ರೆ ಕರೆದು ಇಕ್ತಾರೆ ಅವರು ನಾಲ್ಕಾರು ಜನಕ್ಕೆ.
ಹ್ಮ್ ಹ್ಮ್ ಸರ್, ಈಗ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸರ್, ಮಂಜುನಾಥ್ ಸ್ವಾಮಿ ಅಂತ ನಮ್ಮ ಹೆಸರು.
ನೀವು ಎಷ್ಟನೇ ಅರ್ಚಕರು?
ಸರ್, ನಾವು ನಾಲ್ಕನೇ ತಲೆಮಾರು, ನಾನು ಮೂರನೇ ಅರ್ಚಕ ಅಲ್ಲಿಗೆ. ಮೂರನೇ ಅಂದ್ರೆ ಈಗ ಅಲ್ಲಿ ನಡೀತಾ ಇರೋದ್ರಲ್ಲಿ ನಾವು ಪ್ರಧಾನ ಅರ್ಚಕರಲ್ಲಿ ಒಬ್ರು, ನಾಲ್ಕು ಜನದಲ್ಲಿ ಪ್ರಧಾನ ಅರ್ಚಕರಲ್ಲಿ ಒಬ್ರು ಸರ್.
ಹ್ಮ್ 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 ಸರ್, ಇಷ್ಟು ಮಾಹಿತಿ ತಿಳಿಸ್ಕೊಟ್ಟಕ್ಕೆ ಧನ್ಯವಾದಗಳು ಸರ್.
ಖಂಡಿತ ಖಂಡಿತ.
ಮತ್ತೊಂದು ಅದ್ಭುತವಾದ ದೇವಾಲಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋನ ಪೂರ್ತಿ ನೋಡಿದರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರಿಗೆ ಚರ್ಮ ಕಾಯಿಲೆ ಇದೆ, ನಾಗದೋಷ ಇದೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ.